ನೋಡಿ, ಎರಡು ಲೈನಲ್ಲಿ ಎಲ್ಲರೂ ಲೈನಲ್ಲಿ ಬರಬೇಕು. ಗಾಡಿಯ ಮುಂದೆ ಯಾರೂ ನಿಲ್ಲಬಾರ್ದು. ಗಾಡಿಯ ಮುಂದೆ ಆಚೆ ಆಚೆ ಈಚೆ ಯಾರೂ ಇಲ್ಲ ಹೋಗ್ಲಿಕ್ಕಿಲ್ಲ. ಎಲ್ಲರೂ ಲೈನಲ್ಲಿ, ಎರಡು ಲೈನ್. ಚೇತು ಸರಿ ಅಂಡತ? ಹಾಂ, ಓಕೆ.
ಧಿಕ್ಕಾರ, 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 ಧಿಕ್ಕಾರ. ಐವನ್ ಡಿಸೋಜ ವಿರುದ್ಧ ಷಡ್ಯಂತ್ರ ಮಾಡಿದ ಬಿಜೆಪಿ ನಾಯಕರುಗಳಿಗೆ. ಧಿಕ್ಕಾರ, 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 ಧಿಕ್ಕಾರ. Go back, go back. Go back, go back. Go back, go back. Go back, go back. ರಾಜಭವನದಲ್ಲಿ ರಾಜಕೀಯ ಮಾಡೋ ಕೇಂದ್ರ ಸರ್ಕಾರಕ್ಕೆ, ನೈತಿಕತೆ ಇಲ್ಲದ ಕೇಂದ್ರ ಸರ್ಕಾರಕ್ಕೆ, ನೈತಿಕತೆ ಇಲ್ಲದ ಕೇಂದ್ರ ಸರ್ಕಾರಕ್ಕೆ, ಬತ್ತು ಗುರಿ ಇಲ್ಲದ ಕೇಂದ್ರ ಸರ್ಕಾರಕ್ಕೆ, ಹೇಡಿಗಳಂತೆ ಇಡಿಗಳನ್ನು ಅಸ್ತ್ರವಾಗಿ ಬಳಸುವ ಹೇಡಿ ಬಿಜೆಪಿ ನಾಯಕರುಗಳಿಗೆ, ಅಸ್ತ್ರವಾಗಿ ಬಳಸುವ ಹೇಡಿ ಬಿಜೆಪಿ ನಾಯಕರುಗಳಿಗೆ, ಹೇಡಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಹೇಡಿ ಬಿಜೆಪಿ ರಾಜ್ಯದ ನಾಯಕರಿಗೆ ಧಿಕ್ಕಾರ, ಧಿಕ್ಕಾರ,
ಸರ್ ಬರ್ತಾರೆ, ಮೆಟ್ಲು ಬರ್ತಾರೆ.
ಶಾಸಕ ವೇದವಾಸ್ ಕಾಮತನಿಗೆ, ವೇದವಾಸ್ ಕಾಮತನಿಗೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ರಣ ಹೇಡಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ರಣ ಹೇಡಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕಲ್ಲು ತೂರಾಟ ಮಾಡುವ ಬಿಜೆಪಿಯ ಹೇಡಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕಲ್ಲು ತೂರಾಟ ಮಾಡುವ ಬಿಜೆಪಿಯ ಹೇಡಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕಲ್ಲು ತೂರಾಟ ಮಾಡುವ ಬಿಜೆಪಿಯ ಹೇಡಿಗಳಿಗೆ ಧಿಕ್ಕಾರ, ಧಿಕ್ಕಾರ. ವೇದವಾಸ ಕಾಮತನಿಗೆ, ಭರತ್ ಶೆಟ್ಟಿಗೆ, ಭರತ್ ಶೆಟ್ಟಿಗೆ
ಧಿಕ್ಕಾರ, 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 ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಬಂಧಿಸಿ, ಬಂಧಿಸಿ,
ಬಿಜೆಪಿಯನ್ನು ತೊಲಗಿಸಿ,
ದುಷ್ಕರ್ಮಿಗಳನ್ನು ಬಂಧಿಸಿ, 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 ಬಂಧಿಸಿ,
ಬಿಜೆಪಿಯನ್ನು ಬಂಧಿಸಿ,
ಬಿಜೆಪಿ ಗೂಂಡಾ ರಾಜಕೀಯಕ್ಕೆ, ಬಿಜೆಪಿ ಗೂಂಡಾ ರಾಜಕೀಯಕ್ಕೆ.
ನೀವು ತೆಗಿತಾ ಇದ್ದೀರಿ. ಎಲ್ಲ ಪಕ್ಷದಲ್ಲೂ MLCಗಳು ಅದೇ ರೀತಿಯಲ್ಲಿ ಅಲ್ವಾ ಹೋಗುದು? ಭರತ್ ಶೆಟ್ರೆ, ಏನಂತ ಮಾತಾಡ್ತೀರಿ? ಬಾಯಿಗೆ ಬಂದದ್ದು ಮಾತಾಡ್ತೀರಿ. ಇವತ್ತು ಐವನ್ ಡಿಸೋಜಾರ್ ಅವರ ಮನೆಗೆ ನೀವು ಕಲ್ಲು ಹೊಡೆದ್ರಿ, ಅದಕ್ಕೆ ಏನು ಅರ್ಥ ಇದು? ಹಾಗಿದ್ರೆ ರಾತ್ರಿ ಕಾಂಗ್ರೆಸ್ಸಿನ ಬಿಜೆಪಿಯ ನಾಯಕರು ಎಲ್ಲರೂ ಈ ರೀತಿಯ ಹಿಂಸಾತ್ಮಕ ಪ್ರಚೋದನೆಗಳನ್ನ ಕೊಡ್ತಾ ತಲೆಗೆ ಹೊಡಿತೇನೆ ಹೇಳ್ತಾರಲ್ಲ ಒಬ್ಬ ಡಾಕ್ಟ್ರು, ತಲೆಗೆ ಹೊಡಿಬೇಕು ಅಂತ, ಕಪಾಳಕ್ಕೆ ಹೊಡಿಬೇಕು ಅಂತ. ಮಿಸ್ಟರ್ ಭರತ್ ಶೆಟ್ಟಿ ಅವರೇ, ದಯವಿಟ್ಟು ನೀವು ಒಂದು ಕೆಲಸ ಮಾಡಿ, ನೀವು ನಿಮ್ಮ MLA ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ಒಂದು ತಲವಾರು ಹಿಡಿದು ನಿಮ್ಗೆ ಖುಷಿ ಬಂದವರಿಗೆ ಹೊಡೀರಿ, ಕಡೀರಿ, ರೌಡಿ ಶೀಟರ್ ಆಗಿ ನೀವು, you are fit for a rowdy sheeter, not an MLA. ಅಡೂರಿನಲ್ಲಿ, ಅಲ್ಲಿ ಅಡ್ಡೂರಲ್ಲಿ ಎಂಥದ್ದು ಪಾಕಿಸ್ತಾನ ಆಗಿದೆ ಹೇಳಿದ್ರಲ್ಲ, ಮಿನಿ ಪಾಕಿಸ್ತಾನ. ಎಂತ ಮಾತಾಡೋದು ನೀವು? ನಿಮ್ಮಲ್ಲಿ ಅಡೂರಲ್ಲಿ ಮಿನಿ ಪಾಕಿಸ್ತಾನ ಆಗಿದೆ ಅಂತಾದ್ರೆ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ರಾಜೀನಾಮೆ ತಕ್ಷಣ ಕೊಡಬೇಕು. 10 ವರ್ಷ ನಿಮ್ಮ ಆಡಳಿತ ಇದೆ. ನೀವು ಒಂದು ಕಡೆ ಅಖಂಡ ಭಾರತ ಹೇಳ್ತೀರಿ, ಇನ್ನೊಂದು ಕಡೆ ಇಲ್ಲಿ ಮಿನಿ ಪಾಕಿಸ್ತಾನ. ಎಂತ ಆಗಿದೆ ನಿಮ್ಮ ತಲೆಗೆ? ನಿಮಗೆ ಯಾರು ಹೇಳುವವರು ಕೇಳುವವರು ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇವತ್ತು ಐವನ್ ಡಿಸೋಜ ಅವರ ಮನೆಗೆ ಕಲ್ಲು ಹೊಡೆದದ್ದನ್ನ ಸಾಂಕೇತಿಕವಾಗಿ ನಾವು ಪ್ರತಿಭಟಿಸಿದ್ದೇವೆ. ನಾವು ಯಾವತ್ತೂ ಕೂಡ ಈ ರೀತಿಯ ಪ್ರತಿಭಟನೆಯ ಧ್ವನಿಯನ್ನು ಮೊಳಗಿಸ್ತೇವೆ. ಜೊತೆಗೆ ನೆನಪಿಟ್ಕೊಳ್ಳಿ, ಐವನ್ ಡಿಸೋಜರವರ ತಲೆಗೆ ಕಲ್ಲು ಹೊಡಿತೇನೆ, ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಹೊಡಿತೇನೆ, ಈ ಡೈಲಾಗ್ಗಳನ್ನ ಯಾವ ಜನಸಾಮಾನ್ಯನು ಒಪ್ಪುವುದಿಲ್ಲ. ನಿಮ್ಮ ಭ್ರಮೆ ಇದು. ಭರತ್ ಶೆಟ್ರೆ, ವೇದವ್ಯಾಸ ಕಾಮತ್ರೆ, ನೀವು ಇವತ್ತು ಹಿಂದುತ್ವ ಹಿಂದುತ್ವ ಹೇಳಿ ಯಾವ ರೀತಿಯ ಭಾವನಾತ್ಮಕವಾದಂಥ ಗಲಾಟೆಯನ್ನು ಎಬ್ಬಿಸ್ತಿದ್ದೀರಿ. ಇವತ್ತು ನಮ್ಮ ಸಿದ್ದರಾಮಯ್ಯನವರ ಮೇಲೆ ಒಂದು ಸುಳ್ಳು ಆರೋಪವನ್ನು ಹೊರಿಸಿ ಸ್ಟಾರ್ಟ್ ಮಾಡಿದ್ರಿ. ಅವ್ರು ಏನ್ ಹೇಳಿದ್ದು? ಐವನ್ರು ಏನ್ ಹೇಳಿದ್ದು? ಬಾಂಗ್ಲಾದೇಶದಲ್ಲಿ ಸರ್ವಾಧಿಕಾರ ಇದೆ, ಬಾಂಗ್ಲಾದೇಶದಲ್ಲಿ ಏನು ಏಕಪಕ್ಷೀಯ ಪಕ್ಷಪಾತ ಇದೆ, ದುಡ್ಡು ಮಾಡಿದವರೇ ದುಡ್ಡು ಮಾಡಿದ್ರು, ಜನರನ್ನ ದೋಷಿಸಿದ್ರು, ಸಿಕ್ಕಾಪಟ್ಟೆ ದೋಚಿದ್ದಾರೆ ಜನಸಾಮಾನ್ಯರುಗಳು. ಏಕಪಕ್ಷೀಯ ತೀರ್ಮಾನಗಳು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿತ್ತು. ಅದಕ್ಕೆ ಜನ ದಂಗೆ ಎದ್ರು, ಹಿಂದೂಗಳನ್ನ ಮುಸ್ಲಿಮರನ್ನ ಅಂದರೆ ಆ ವಿರೋಧಿ ಪಕ್ಷದವರು ಅವರವರು ಹೊಡ್ಕೊಂಡ್ರು. ಈ ರೀತಿ ಸರ್ವಾಧಿಕಾರ ಬಂದ್ರೆ, ನಾನು ಐವನ್ ಮಾತನಾಡುವಾಗಿದ್ದೆ, I second every word of Ivan. ಏನ್ ಹೇಳಿದ್ರು ಅವರು? ಇಲ್ಲಿ ಸರ್ವಾಧಿಕಾರ ಬಂದ್ರೆ ಕೂಡ ಹಾಗೆ ಆಗ್ತದೆ ಅಂತ. ತುರ್ತು ಪರಿಸ್ಥಿತಿಯಲ್ಲಿ ನೀವು ಚಳುವಳಿ ಮಾಡ್ಲಿಲ್ವಾ? ಇವತ್ತು ನಾಳೆ ಇಲ್ಲಿ ಸರ್ವಾಧಿಕಾರ ಡಿಕ್ಲೇರ್ಡ್ ಆದ್ರೆ ನೀವು ಚಳುವಳಿ ಮಾಡುವುದಿಲ್ವಾ? ಅದನ್ನು ಅವ್ರು ಹೇಳಿದ್ದಷ್ಟೇ. ಅದಕ್ಕೆ ಅವರ ಮನೆಗೆ ಕಲ್ಲು ಹೊಡೆಯುವುದಾ? ನಿಮಗೆ ಅಷ್ಟು ತಾಕತ್ತಿದ್ರೆ Ivan is capable to face you. ಎದುರು ಬನ್ನಿ ನೋಡು ಭರತ್ ಶೆಟ್ರೆ, ಪ್ಲೀಸ್ ಬನ್ನಿ ಐವನ್ನ ಎದುರು.
ಅದಕ್ಕೋಸ್ಕರ ಹೇಳುದು, ಇಂತಹ ಪ್ರಚೋದನಕಾರಿ ಹೇಳಿಕೆ ಕೊಡುವುದು ನಿಮ್ಮ ಚಟ ಆಗಿದೆ, ನಿಮಗೆ ಹವ್ಯಾಸ ಆಗಿದೆ ಇದು. ಇದನ್ನು ನಿಲ್ಲಿಸಿ. ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಬಗ್ಗೆ ಮಾತನಾಡಲಿಕ್ಕೆ ಬೇಕಾದಷ್ಟು ಕೆಲಸ ಇದೆ ಮಿಸ್ಟರ್ ಕಾಮತ್. ನಿಮಗೆ ಇದೇ ಆಯ್ತು, ಶಾಲೆ ಎದುರಿಗೆ ಹೋಗಿ ಗಲಾಟೆ ಮಾಡುದು, ಇನ್ಯಾರಿಗೋ ಬೈಯುವುದು, ಇನ್ಯಾರನ್ನು ಕೆಣಕುವುದು, ಇನ್ಯಾರ್ದೋ ಮನೆಗೆ ಕಲ್ಲೊಡೆಯುವುದು, ಇದೇ ಕೆಲಸವ ನಿಮಗೆ? ಇದಕ್ಕೆ ನಿಮಗೆ ಓಟು ಕೊಟ್ಟದ್ದು ಜನ? ಅದಕ್ಕೋಸ್ಕರ ಹೇಳ್ತೇವೆ, ಐವನ್ ಡಿಸೋಜ ಅವರವರಿಗೆ ಕಲ್ಲೊಡೆಯೋದು ಬಿಡಿ. ಐವನ್ ಡಿಸೋಜನ್ ಅವರನ್ನು ಹತ್ರ ಹೋದ್ರೆ ನಿಮಗೆ ಮುಟ್ಲಿಕ್ಕೂ ಆಗುದಿಲ್ಲ. ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಹೊಡೆಯೋದು ಬಿಡಿ, ರಾಹುಲ್ ಗಾಂಧಿ ಅವರ ನೆರಳನ್ನ ಕೂಡ ಸಂಪರ್ಕ ಮಾಡ್ಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ಯಾಕೆ ಸುಮ್ಮನೆ ನಾಚಿಕೆ ಗೆಡ್ತೀರಿ? ಯಾಕೆ ನಾಚಿಕೆ ಗೆಡ್ತೀರಿ ಅಂತ ಸ್ಟೇಟ್ಮೆಂಟ್ ಕೊಟ್ಟು? ಕೈಲಾಗುವ ಕೆಲಸ ಮಾಡಿ, ಕೈಲಾಗುವ ಕೆಲಸದ ಬಗ್ಗೆ ಮಾತಾಡಿ, ಕೈಲಾಗದ್ದನ್ನೆಲ್ಲ ಹೇಳಿ ಮೈ ಪರ್ಚಿಕೊಂಡು ಜಿಲ್ಲೆಯ ಶಾಂತಿಯನ್ನ ಯಾಕೆ ಕದಡ್ತೀರಿ? Congress never told such word. ಅವ್ರಿಗೆ ಹೊಡಿತೇವೆ, ಇವ್ರಿಗೆ ಹೊಡಿತೇವೆ ಹೇಳಿದ್ದೀರಾ ಐವನ್? ಐವನ್ನಿನ ಇಡೀ ಜೀವನದುದ್ದಲ್ಲೇ ಒಂದೇ ಒಂದು ಕ್ರಿಮಿನಲ್ ಕೇಸ್ ಉಂಟು ಐವನ್? ಇಲ್ಲ. ಇಲ್ಲಿರುವ ಲೀಡರ್ಗಳಿದ್ದಾರೆ, ಹೇಳಿ ನೋಡು. ಹರೀಶ್ ಕುಮಾರ್ ಇದ್ದಾರೆ, ಲೋಬೋ ಸರ್ ಇದ್ದಾರೆ. ಕ್ರಿಮಿನಲ್ ಕೇಸುಗಳು ಕಲ್ಲೊಡೆದದ್ದು ಕಲ್ಲೊಡಿ ಹೇಳುದು ಕೇಳಿದ್ದೀರಾ ನೀವು? ನೀವು ಬರೀ ಅವರನ್ನೇ ತುಂಬಿ ಬಿಟ್ಟಿದ್ದೀರಲ್ರಿ ಬಿಜೆಪಿಯವರು. ಇದು ರಾಜಕಾರಣ ನಡೆಯುವುದಿಲ್ಲ. ಕರಾವಳಿ ಯಾವತ್ತೂ ಕೂಡ ನಾರಾಯಣ ಗುರುಗಳ ಸಂದೇಶವನ್ನು ಒಪ್ಪಿದ ಭೂಮಿ. ಇಲ್ಲಿ ಸತ್ಯ ಮತ್ತು ಅಹಿಂಸೆಯ ಜೀವನ ಮಾರ್ಗ ಮತ್ತು ಸತ್ಯ ಮತ್ತು ಅಹಿಂಸೆಯ ಚಳುವಳಿಯೇ ಒಂದಲ್ಲ ಒಂದು ಗೆಲ್ತದೆ. ಗಾಂಧಿಯೇ ಇಲ್ಲಿಯೂ ಕೂಡ ಗೆಲ್ಲೋದು, ನಾಥೂರಾಮ್ ಗೋಡ್ಸೆ ಅಲ್ಲವೇ ಅಲ್ಲ. ಅದಕ್ಕೋಸ್ಕರ ನಿಮ್ಮ ಹಿಂಸಾತ್ಮಕ ಕಲ್ಲು ಒಡೆಯುವುದು, ಕೊಲ್ಲುವ ಯಾವ ಪ್ರಕ್ರಿಯೆಗಳು ಇಲ್ಲಿ ವಿಫಲವಾಗ್ತದೆ. ನಾವು ಶಾಂತಿಯುತವಾಗಿ ಅದನ್ನು ವಿಫಲಗೊಳಿಸ್ತೇವೆ ಅಂತ.
ಬಿಜೆಪಿ ಅವರು ತಿಳ್ಕೊಳ್ಳಿ, ಇವತ್ತು ನೀವು ಕಾಂಗ್ರೆಸ್ ಮನೆಗೆ ಕಲ್ಲು ಬಿಸಾಡಿದ್ದೀರಿ. ಕಾಂಗ್ರೆಸ್ ಇನ್ನೂ ಬಲಿಷ್ಠಗೊಳ್ತದೆ. ನಮ್ಮ ಕಾರ್ಯಕರ್ತರಿಗೆ ಇನ್ನೂ ಶಕ್ತಿ ಬಂದಿದೆ. ನೀವು ನನಗೆ ಒಂದು ಶಕ್ತಿ ಬರಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗೆ ಬಿಜೆಪಿಯ ವೇದವ್ಯಾಸ ಕಾಮತ್ತು ಮತ್ತೆ ಯಾರು ಭರತ್ ಶೆಟ್ಟಿ ಅವರ ಎಲ್ಲ ನಾಯಕರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಾವು ಇದಕ್ಕೆ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತವನ್ನ ನಂಬಿಕೊಂಡು ಬಂದಿದೆ. ಇದೇ ಭರತ್ ಶೆಟ್ಟಿ ಹೇಳಿದ್ರು, ರಾಜೀವ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಸಂಸತ್ತಿನ ಒಳಗಡೆ ಹೋಗಿ ಏನು ಹೊಡೆಯಬೇಕಂತೆ? ಕೆಪ್ಪೆಗೆ ಹೊಡೆಯಬೇಕಂತೆ, ಕಪಾಲಕ್ಕೆ ಹೊಡೆಯಬೇಕಂತೆ.
ಭರತ್ ಶೆಟ್ಟಿಗೆ ಧಿಕ್ಕಾರ, ಧಿಕ್ಕಾರ.
ಇದೇ ವೇದವ್ಯಾಸ ಕಾಮತ್ತು ಇಲ್ಲಿ ಜಲಸದಲ್ಲಿ ಶಾಲಾ ಮಕ್ಕಳನ್ನ ತಂದು, ಶಿಕ್ಷಕರನ್ನ ಹೊರಗೆ ತಂದು ನಿಲ್ಲಿಸಿ ಅವರ ಮುಂದೆ ಘೋಷಣೆ ಕೂಗಿದ್ರು. ಇದರ ಶಾಪ ಅವರಿಗಿದೆ ರೀ. ಅವರು ಶಾಪದ ಫಲವಾಗಿ ಮಾತಾಡುದು. ಅವರಿಗೆ ಏನು ಮಾತಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ಜನರ ಪರವಾಗಿ ಇರ್ಬೇಕಾದವರು ಜನರ ಸಂಬಳದಿಂದ ಬದುಕಿ ಅವರ ಊಟ ಮಾಡಿ ಜನರಿಗೆ ವಿರೋಧ ಮಾಡುವಂತಹ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಭರತ್ ಶೆಟ್ಟಿ ಮತ್ತು ವೇದವ್ಯಾಸ್ ಕಾಮತ್ ಮತ್ತು ಎಂಟೈರ್ ಬಿಜೆಪಿ. ಏನು ಬಿಜೆಪಿಯ ತತ್ವ? ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ರಾಜ್ಯಪಾಲರು ಇವತ್ತು ತೆಗೆದುಕೊಂಡಂತಹ ತೀರ್ಮಾನ ಒಂದು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ತೀರ್ಮಾನ ಆಗಿತ್ತು. ರಾಜ್ಯಪಾಲರು ತಮ್ಮ ಅಧಿಕಾರವನ್ನು ಮೀರಿ ಒಂದು ತೀರ್ಮಾನ ತೆಗೆದುಕೊಂಡಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆಪಿಸಿಸಿ ಪಕ್ಷ ಪ್ರತಿಭಟನೆ ಮಾಡಲು ಕರೆಯನ್ನ ನೀಡಿತ್ತು. ಹರೀಶ್ ಕುಮಾರ್ ಮಾತಾಡಿದ್ರು. ನಾವೆಲ್ಲ ಮಾತಾಡಿ ಏನ್ ಹೇಳಿದೆವು? ಈ ರಾಜ್ಯದಲ್ಲಿ ಇವತ್ತು ನೀವು ತೆಗೆದುಕೊಂಡಿರೋ ತೀರ್ಮಾನ ಸಂವಿಧಾನಕ್ಕೆ ವಿರೋಧವಾದಂತಹ ತೀರ್ಮಾನ ಇದೆ. ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದಲ್ಲಿ, ಮೂಡ ಪ್ರಕರಣದಲ್ಲಿ ಯಾವುದೇ ತಪ್ಪನ್ನು ಮಾಡಿಲ್ಲ. ಅವರು ಯಾವುದೇ ರೀತಿಯಲ್ಲಿ ಆಸ್ತಿಯನ್ನು ತೆಗೆದುಕೊಳ್ಳಿಲ್ಲ. ಅವರ ಅವಧಿಯಲ್ಲಿ ಆಗಿಲ್ಲ. ಯಾರಾದ್ರೂ ಮೂಡ ಸೈಟ್ ಅವರ ಹೆಂಡತಿಗೆ ಕೊಟ್ಟಿದ್ದಿದ್ರೆ ಅದು ಬಿಜೆಪಿಯ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮೂಡ ಅಧ್ಯಕ್ಷರು ಬಿಜೆಪಿ ಅವರಿದ್ರು, ಸರ್ಕಾರ ಬಿಜೆಪಿ ಇತ್ತು. ಏನಾದ್ರೂ ಕ್ರಮ ತೆಗೆದುಕೊಳ್ಳೋದಿದ್ರೆ ಆ ಕಾಲದ ಬಿಜೆಪಿಯ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಮೂಡದವರ ಮೇಲೆ ಕ್ರಮ ತಗೊಳ್ಬೇಕು ಹೊರತು ಇವತ್ತು ದ್ವೇಷದಿಂದ ನೀವು ಈ ಕ್ರಮವನ್ನು ತೆಗೆದುಕೊಳ್ತಿದ್ದೀರಿ. ಯಾವಾಗಲೂ ಸಂವಿಧಾನಕ್ಕೆ ವಿರುದ್ಧವಾಗಿ, ದೇಶದ ಕಾನೂನಿಗೆ ವಿರುದ್ಧವಾಗಿ, ಜನಸಾಮಾನ್ಯರ ಬೇಡಿಕೆಗಳಿಗೆ ವಿರುದ್ಧವಾಗಿ ಕ್ರಮ ತೆಗೆದುಕೊಂಡ್ರೆ ಶ್ರೀಲಂಕಾದಲ್ಲಿ ಏನಾಯ್ತು? ಜನ ದಂಗೆ ಎದ್ರು. ಬಾಂಗ್ಲಾದೇಶದಲ್ಲಿ ದಂಗೆ ಎದ್ರು, ಉಗಾಂಡದಲ್ಲಿ ದಂಗೆ ಎದ್ರು, ಅಮೆರಿಕದಲ್ಲಿ ದಂಗೆ ಎದ್ರು. ಅಂತ ಪರಿಸ್ಥಿತಿಯನ್ನು ನೆನಪಿಸಿಕೊಳ್ಳುವುದಕ್ಕೆ ನಾನು ಬಾಂಗ್ಲಾದೇಶದಲ್ಲಿ ಈ ರೀತಿ ಪರಿಸ್ಥಿತಿ ಆಗಿದೆ ಅಂತ ಹೇಳುವ ವಿಷಯವನ್ನ ಪ್ರಸ್ತಾಪ ಮಾಡ್ತೇನೆ ಹೊರತು ಬಾಂಗ್ಲಾದೇಶ ನನ್ನ ಮಾಡೆಲ್ ಅಂತ ನಾನು ಹೇಳಿಲ್ಲ. ಬಾಂಗ್ಲಾದೇಶ ಮಾದರಿಯಲ್ಲಿ ದಾಳಿ ಮಾಡ್ತೇವೆ ಅಂತ ನಾನು ಹೇಳಿಲ್ಲ. ಬಾಂಗ್ಲಾದೇಶದ ವಿಷಯವನ್ನ ಪ್ರಸ್ತಾಪಿಸಿ ಇಂಥ ವಿಚಾರಗಳಿಗೆ ನೀವು ಇಂಥ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತ ಹೇಳುವ ವಿಚಾರವನ್ನ ಹೇಳಿದ್ದೇನೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff.
First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.